ಹಾಯ್ ಹಲೋ ನಮಸ್ಕಾರ. ಅಗ್ನಿಪರೀಕ್ಷೆ ಭಾಗ ಮೂರು. ದಯವಿಟ್ಟು ಕ್ಷಮೆ ಇರಲಿ, ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂತ ತುಂಬ ಜನ ಕಮೆಂಟ್ಸ್ ಹಾಕಿದ್ರಿ. ಅಭಿ ಬೇಗ ಬಾ, ಅಪ್ಪನಿಗೆ ತುಂಬಾ ಸಂಕಟವಾಗ್ತಿದೆ ಅನಿಸುತ್ತೆ. ಅರವಿಂದ್ ಅಳುವ ಧ್ವನಿ ಕಿವಿಗೆ ಬಿದ್ದಾಗ ಅಭಿಷೇಕ್ ಮುಂದೆ ಹೆಜ್ಜೆ ಇಡಲು ಧೈರ್ಯನೇ ಬರಲಿಲ್ಲ. ತನ್ನ ಹಠದಿಂದಾಗಿ ತಂದೆಯ ಜೀವಕ್ಕೇನಾದರೂ ಅಪಾಯವಾಗಬಹುದು ಎಂಬ ಯೋಚನೆ ಅವನಲ್ಲಿ ಬಹಳವಾಗಿ ಬೆಚ್ಚಿ ಬೀಳಿಸ್ತಾ ಇತ್ತು. ತನ್ನ ಮಕ್ಕಳಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ನೀಡದ ತಂದೆಯ ಕಟ್ಟುನಿಟ್ಟಾದ ನಿಯಮಗಳಿಂದ ಅವನು ಅತೃಪ್ತನಾಗಿದ್ದರೂ ಸೋಮಶೇಖರ್ ಮಾಸ್ಟರ್ ಒಳ್ಳೆಯ ಮನುಷ್ಯ ಎಂಬುದರಲ್ಲಿ ಅಭಿಷೇಕ್ಗೆ ಯಾವುದೇ ರೀತಿಯ ಅನುಮಾನ ಅನ್ನೋದು ಖಂಡಿತ ಇರಲಿಲ್ಲ. ಅದಕ್ಕೆ ಸಾಕ್ಷಿ ಎಂಬಂತೆ ಅಪ್ಪನ ಸಹಾಯ ಮತ್ತು ಪ್ರೀತಿಯಿಂದ ವಿದ್ಯೆ ಕಲಿತು ಉನ್ನತ ಸ್ಥಾನಕ್ಕೇರಿ ಶಿಷ್ಯರ ದಂಡೆ ಅವರ ಸುತ್ತ ಇತ್ತು. ಅಭಿ ಅಂತ ಮತ್ತೆ ಅರವಿಂದ್ ಮತ್ತೆ ಜೋರಾಗಿ ಕೂಗ್ತಾನೆ. ಅಭಿಷೇಕ್ ತನ್ನೆಲ್ಲ ಆಟವನ್ನು ಬಿಟ್ಟು ಓಡೋಡಿ ಮನೆಯೊಳಗೆ ಬರ್ತಾನೆ. ಆಜಾರದಲ್ಲಿ ಸೋಮಶೇಖರ್ ಮಾಸ್ಟರು ಪ್ರಜ್ಞೆ ತಪ್ಪಿದವರಂತೆ ಎದೆಯನ್ನು ಗಟ್ಟಿಯಾಗಿ ಒತ್ತಿ ಹಿಡಿದು ಅರವಿಂದ್ ಮೇಲೆ ವಾಲಿರುವುದನ್ನು ಅಭಿಷೇಕ್ ಕೂಡ ನೋಡ್ತಾನೆ. ಅಪ್ಪ ಅಭಿಷೇಕ್ ಅಂತೂ ಭಯದಲ್ಲಿ ಹತ್ತಿರ ಹೋಗಿ ಕರೆದಾಗ ಮಾಸ್ಟರ್ ಅರ್ಧ ತೆರೆದ ಕಣ್ಣುಗಳಿಂದ ಅಸಹಾಯಕನಾಗಿ ಮಗನತ್ತ ನೋಡ್ತಾನೇ ಇದ್ರು. ಬಿ ಪಿ ಮತ್ತು ಶುಗರ್ ಈ ಥರ ಕಾಯಿಲೆಗಳಿರುವಂಥ ಮನುಷ್ಯ ಇವರು. ಕಳೆದ ಬಾರಿ ತಪಾಸಣೆಗೆ ಹೋದಾಗ ಡಾಕ್ಟರ್ ದೀಪಿನ್ ಹೇಳಿದ್ದ ತಂದೆಯ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಿ ಅಂತ. ಆದರೆ ಮಕ್ಕಳೇ ತಂದೆಯ ಜೀವ ತೆಗೆಯಲು ನಿಂತಾಗ ಬೇರೆಯವರು ಏನು ಮಾಡೋಕೆ ಸಾಧ್ಯ ಹೇಳಿ? ಶ್ಯಾಮಲ್ ಕೋಪ ಮತ್ತು ಆತಂಕದಿಂದ ಹೇಳಿದಾಗ ಅಭಿಷೇಕ್ನ ಎದೆಯಂತೂ ನಡುಗು ಹೋಗಿತ್ತು. ಅದು ನಿಜವೇ ಆಗಿತ್ತು. ಅವರು ಶಿಷ್ಯನೂ ಆದ ಡಾಕ್ಟರ್ ದಿಪಿನ್ ರಾಜು ಮಾಸ್ಟರ್ ಅವರ ರಕ್ತದೊತ್ತಡ ನಿಯಂತ್ರಣ ತಪ್ಪುತ್ತಿರುವ ಬಗ್ಗೆ ಎಚ್ಚರಿಕೆ ಕೂಡ ನೀಡುತ್ತಿದ್ದ. ಇದನ್ನೆಲ್ಲ ಗೊತ್ತಿರೋದೆ, ಇದನ್ನೆಲ್ಲ ಮರೆತು ಇಷ್ಟೆಲ್ಲ ಗಲಾಟೆ ಮಾಡಿಬಿಟ್ನಲ್ಲ ಎಂಬ ಆತ್ಮದ್ವೇಷ ಅಭಿಷೇಕ್ನನ್ನು ಕಾಡತೊಡಗಿತ್ತು. ಇಂತಹ ಸಮಯದಲ್ಲಿ ದೂಷಣೆ ಮಾಡೋದನ್ನು ಬಿಡಿಯಮ್ಮ, ಮೊದಲು ಅಪ್ಪನನ್ನು ಆಸ್ಪತ್ರೆಗೆ ಸೇರಿಸೋಣ ಎಂದು ಅರವಿಂದ್ ಗದರಿಸಿದಾಗ ಶ್ಯಾಮಲ ಕೂಡ ಮೌನವಾಗಿಬಿಟ್ರು. ಅಭಿಷೇಕ್ ತಕ್ಷಣ ಅಪ್ಪನನ್ನು ಎತ್ಕೊಂಡು ಕಾರ್ನತ್ತ ನಡೆದಿದ್ದ. ಅರವಿಂದ್ ಮುಂಭಾಗದ ಸೀಟ್ನಲ್ಲಿ ಕುಳಿತರೆ ಹಿಂಬದಿಯ ಸೀಟ್ನಲ್ಲಿ ಅಭಿಷೇಕ್ ಮತ್ತು ಶ್ಯಾಮಲ ಅಪ್ಪನನ್ನ ಹಿಡಿದುಕೊಂಡು ಕುಳಿತುಕೊಂಡ್ಬಿಟ್ರು. ದೇವಿಕಾಳನ್ನ ಮನೆಯಲ್ಲೇ ಇರುವಂತೆ ಹೇಳಿ ಅರವಿಂದ್ ವೇಗವಾಗಿ ಕಾರನ್ನ ಓಡಿಸ್ಕೊಂಡು ಆಸ್ಪತ್ರೆಯತ್ತ ಹೋದ. ಅಪ್ಪನ ತಲೆಯನ್ನ ತನ್ನ ಮಡಿಲಲ್ಲಿಟ್ಕೊಂಡು ಅಭಿಷೇಕು ತನ್ನಿಂದಾಗಿಯೇ ಅಪ್ಪನಿಗೆ ಏನೂ ತೊಂದರೆ ಆಗಬಾರ್ದು, ಈ ರೀತಿ ಆಯಿತು ಎಂದು ಮನಸ್ಸಾರೆ ಪ್ರಾರ್ಥಿಸ್ತಿದ್ದ. ಕೊನೆಗೂ ಜಿಬ್ಬಿಲಿ ಆಸ್ಪತ್ರೆ ಬಂತು. ಅಲ್ಲಿಯೇ ಹೃದ್ರೋಗ ತಜ್ಞರಾಗಿ ಡಾಕ್ಟರ್ ದಿಪಿನ್ ರಾಜ್ ಕೆಲಸ ಮಾಡ್ತಾ ಇರುವಂಥದ್ದು.
ಪ್ಲಸ್ ಟೂ ನಂತರ ಮುಂದಿನ ಓದಿಗೆ ಹಣವಿಲ್ಲದೆ ಪರದಾಡ್ತಿದ್ದಂಥ ದಿಪಿನ್ಗೆ ಸಹಾಯ ಮಾಡಿ ತನ್ನ ಸ್ನೇಹಿತನ ತರಬೇತಿ ಕೇಂದ್ರಕ್ಕೆ ಉಚಿತ ಪ್ರವೇಶವನ್ನು ಕೊಡಿಸಿ ಅವನ ಬದುಕನ್ನೇ ರೂಪಿಸಿದವರು ಸೋಮಶೇಖರ್ ಮಾಸ್ಟರ್. ಇದೊಂದೇ ಉದಾಹರಣೆ ಸಾಕು ಆತನ ವ್ಯಕ್ತಿತ್ವ, ಆತನ ಹೃದಯ ಎಂತಹದ್ದು ಅಂತ ಗೊತ್ತಾಗಕ್ಕೆ. ಈ ವಿಷಯವನ್ನ ದಿಪಿನ್ ಎಲ್ಲರ ಬಳಿಯೂ ಹೆಮ್ಮೆಯಿಂದ ಹೇಳ್ಕೊಳ್ತಾ ಬರ್ತಿದ್ದ. ದಾರಿಯಲ್ಲೇ ಅರವಿಂದ್ ಕರೆ ಮಾಡಿ ವಿಷಯ ತಿಳಿಸಿದ್ರಿಂದ ಆಸ್ಪತ್ರೆಗೆ ತಲುಪಿದ ಕೂಡಲೇ ಚಿಕಿತ್ಸೆ ಅನ್ನೋದು ಆರಂಭ ಆಗುತ್ತೆ. ಇ ಸಿ ಜಿ, ರಕ್ತ ಪರೀಕ್ಷೆ, ಎಕ್ಸ್ರೇ, ಅದು ಇದು ಎಲ್ಲವೂ ಮುಗಿದ ಮೇಲೆ ಡಾಕ್ಟರ್ ದಿಪಿನ್ ಬಂದು ಮಾಸ್ಟರ್ ಅವರ ಬಿ ಪಿ ತುಂಬ ಹೆಚ್ಚಾಗಿದೆ ಅಂತ ತಿಳಿಸ್ತಾರೆ. ಅಪ್ಪನನ್ನ ವೀಕ್ಷಣಾ ಕೊಠಡಿಗೆ ಸ್ಥಳಾಂತರಿಸಿ ಅಲ್ಲಿಯವರೆಗೆ ಯಾರೂ ಹೋಗಬೇಡಿ ಎಂದು ಕಟ್ಟುನಿಟ್ಟಾಗಿ ಸೂಚಿಸಿದರು. ಅಭಿಷೇಕ್ ಭಾರವಾದ ಹೃದಯದಿಂದ ಹೊರಗಿನ ಸ್ಟೀಲ್ ಕುರ್ಚಿಯ ಮೇಲೆ ಕುಳಿತುಕೊಂಡ. ಅವನಿಗೆ ತಾಯಿ ಮತ್ತು ಡಾಕ್ಟರ್ ಇಬ್ಬರು ತನ್ನನ್ನೇ ಅಪರಾಧಿಯಂತೆ ನೋಡ್ತಿದ್ದಾರೆ ಅಂತನೂ ಅನ್ನಿಸ್ತು. ಅಭಿ ಅರವಿಂದ್ ಬಂದು ಪಕ್ಕದಲ್ಲೇ ಕುಳಿತಾಗ ಅಭಿಷೇಕ್ ಅಣ್ಣನ ಭುಜದ ಮೇಲೆ ತಲೆ ಇಟ್ಟು ಕಣ್ಣನ್ನ ಮುಚ್ಚಿದ್ದ. ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂತೀಯಾ, ಅಪ್ಪನಿಗೆ ಏನೂ ಆಗ್ತಿಲ್ಲ ಬಿಡು ಎಂದು ಅರವಿಂದ್ ಸಮಾಧಾನ ಕೂಡ ಮಾಡಿದ್ದ. ಎಲ್ಲ ನನ್ನಿಂದನೇ ಅಣ್ಣ, ಅಭಿಷೇಕ್ ಧ್ವನಿ ಬಿಗಿದು ಬಂದಿತ್ತು. ಅವನ ಕಣ್ಣಲ್ಲಿ ಹನಿಗಳು ಕೂಡ ತುಂಬಿದ್ವು. ಅಭಿ, ನೀನು ಕೆಲಸ ಮಾಡುವ ಜಾಗದಲ್ಲಿ ಯಾರನ್ನಾದರೂ ಇಷ್ಟಪಟ್ಟಿದ್ಯಾ? ಅಥವಾ ನಿನ್ನನ್ನು ಯಾರಾದರೂ ಲವ್ ಮಾಡ್ತಿದ್ದಾರಾ? ಅಥವಾ ಮದುವೆ ಮಾಡ್ಕೊಳ್ಳುವ ಮಾತೇನಾದರೂ ಕೊಟ್ಬಿಟ್ಟಿದೆಯೇನೋ? ಅರವಿಂದ್ ಕುತೂಹಲದಿಂದನೇ ಕೇಳಿದ್ದ. ಅಭಿಷೇಕ್ ಮಾತ್ರ ಇಲ್ಲ ಇಲ್ಲ ಅಂತಾನೆ ತಲೆ ಆಡಿಸ್ತಿದ್ದ. ಹಾಗಿದ್ಮೇಲೆ ಈ ಸಂಬಂಧಕ್ಕೆ ಅಷ್ಟೊಂದು ವಿರೋಧ ಯಾಕೆ ಮಾಡ್ತಿದೀಯಾ? ನನಗೆ ನನಗೆ ಆ ಹುಡುಗಿ ಇಷ್ಟವಾಗಿಲ್ಲ ಅಣ್ಣ, ಅಷ್ಟೇನೆ. ಅದನ್ನು ಬಿಟ್ಟರೆ ನನಗೆ ಬೇರೆ ಏನೂ ಇಲ್ಲ, ಅಭಿಷೇಕ್ ಹತಾಶೆಯಿಂದನೇ ಹೇಳಿದ್ದ. ಯಾಕೆ, ಏನಾಯಿತು, ಅದಕ್ಕೆ ಕಾರಣ ಏನು? ಅರವಿಂದ್ ಒತ್ತಾಯಿಸ್ತಾನೆ. ಅವಳನ್ನು ನೋಡಿದರೆ ನನಗೆ ಏನೂ ಅನ್ನಿಸ್ತಾ ಇಲ್ಲ ಅಣ್ಣ. ಗೊತ್ತಿಲ್ಲ, ಮದುವೆಗೆ ಅವಳಿಗೂ ಬಹಳ ಚಿಕ್ಕವಳು ಅನಿಸುತ್ತೆ. ಇಪ್ಪತ್ತು ವರ್ಷ ಅಂದರೆ ಬದುಕಿನ ಬಗ್ಗೆ ಅವಳಿಗೆ ಏನು ಗೊತ್ತು? ಇನ್ನೂ ಪುಟ್ಟ ಹುಡುಗಿ, ಆಡಿಕೊಂಡು ಓದ್ಕೊಂಡು ಮನೆಯಲ್ಲಿರಬೇಕಾದವಳು. ಅವಳಿಗೂ ನನಗೂ ಯಾವ ವಿಷಯದಲ್ಲೂ ಸಾಮ್ಯತೆ ಇಲ್ಲ. ಅಭಿಷೇಕ್ ತನ್ನ ಮನಸ್ಸಿನಲ್ಲಿದ್ದ ಭಾವಿ ಪತ್ನಿಯ ಕಲ್ಪನೆಯನ್ನು ನೆನಪಿಸ್ಕೊಂಡಾಗ ಎತ್ತರವಾದ, ಮಾಡ್ರನ್ ಆದ, ತುಂಬ ನಾಜೂಕಾಗಿ ಬುದ್ಧಿವಂತ ಹುಡುಗಿಯನ್ನು ಅವನು ನಿರೀಕ್ಷಿಸಿದ್ದ. ಆದರೆ ಪ್ರೀತಿ ಅವಳು ಕುಳ್ಳುಗೆ, ಹಳೆಯ ಕಾಲದ ಹುಡುಗಿ ಥರ, ಸೇಮ್ ಹಳ್ಳಿ ಹುಡುಗಿಯ ಹಾಗೆ ಇರುವುದು ಅವನಿಗೆ ಒಂಥರ ನುಂಗಲಾರದ ತುತ್ತಾಗಿತ್ತು. ಅವನ ಒಂದು ಸೌಂದರ್ಯಕ್ಕೆ, ಅವನ ಒಂದು ಕೆಲಸಕ್ಕೆ ಆತ ಎಕ್ಸ್ಪೆಕ್ಟೇಷನ್ ತುಂಬ ಅಂದರೆ ತುಂಬ.
ಆಕಾಶದ ಎತ್ತರಕ್ಕಿತ್ತು. ನೋಡಬಿ, ನಿನ್ನ ಮನಸ್ಸಿನಲ್ಲಿ ಬೇರೆ ಯಾರೂ ಇಲ್ಲದಿದ್ದರೆ ಈ ಮದುವೆಗೆ ಒಪ್ಕೊಳ್ಳೇಬೇಕು. ಆ ಹುಡುಗಿ ತುಂಬಾನೇ ಸಂಸ್ಕಾರವಂತಲು. ಅಪ್ಪ ಈ ವಿಷಯದಲ್ಲಿ ಮಗುವಿನಂತೆ ಆಟ ಆಡ್ತಿದ್ದಾರೆ. ಅವರಿಗೇನಾದರೂ ಆದರೆ ನಮಗೆ ಜೀವನವಿಡೀ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಅರವಿಂದ್ ಧ್ವನಿಯಲ್ಲಿ ನಡುಕ ಇತ್ತು. ಸುತ್ತಮುತ್ತಲಿನ ಮನುಷ್ಯರ ಭಾವನೆಗಳು ಮತ್ತು ತಂದೆಯ ಹಠದ ನಡುವೆ ತನ್ನ ಜೀವನದ ನಿರ್ಧಾರಗಳು ಸಿಕ್ಕಾಕೊಂಡ್ಬಿಟ್ಟಿವೆಯಲ್ಲ ಎಂದು ಅಭಿಷೇಕನಿಗೂ ಕೂಡ ಅನ್ನಿಸ್ತು. ಸರಿ ಅಣ್ಣ, ಅಪ್ಪನಿಗೆ ನಾನು ಮದುವೆಗೆ ಒಪ್ಪಿಕೊಂಡೆ ಅಂತ ಹೇಳು. ಅವರು ಹಠ ಬಿಡಲಿ, ಆದರೆ ಮದುವೆಯ ನಂತರ ನನ್ನ ಜೀವನ ಹೇಗಿರಬೇಕು ಅನ್ನೋದನ್ನು ನಾನು ನಿರ್ಧರಿಸ್ತೇನೆ. ಅಭಿಷೇಕ್ ಗಡುಸಾಗಿನೇ ಹೇಳ್ದ. ಯಾಕಂದರೆ ಬಿಸಿ ತುಪ್ಪ ನುಂಗುವಾಗೂ ಇಲ್ಲ, ಆಚೆ ಹೋಗುವಾಗೂ ಇಲ್ಲ. ಆ ವಾಕ್ಯಗಳ ಹಿಂದೆ ಒಂದು ಅಪಾಯಕಾರಿಯಾದ ನಿರ್ಧಾರವಿತ್ತು. ಅರವಿಂದ್ ನಿರಾಳವಾಗಿ ಅಪ್ಪ ಮಲಗಿದ್ದ ಕೋಣೆಯತ್ತನೇ ನಡೀತಾನೆ. ಬಾಗಿಲು ತಲುಪಿದಂತೆ ಒಳಗಿನ ಮಾತುಗಳು ಕಿವಿಗೆ ಬಿದ್ದು. ಮಾಸ್ಟರ್ ಅವರ ಮಾತನ್ನು ಮೀರುವ ಶಕ್ತಿ ನನಗಿಲ್ಲದ ಕಾರಣ ಮಾತ್ರ ನಾನು ವೈದ್ಯಕೀಯ ನೀತಿ ನಿಯಮಗಳನ್ನು ವಿರುದ್ಧವಾಗಿ ಸುಳ್ಳು ಹೇಳಲು ಒಪ್ಕೊಂಡೆ. ಡಾಕ್ಟರ್ ದಿಪಿನ್ ಅವರ ಈ ಮಾತುಗಳನ್ನು ಕೇಳಿ ಅರವಿಂದ್ ಬೆಚ್ಚಿ ಬಿದ್ದುಬಿಟ್ಟ. ನನ್ನ ಮುಂದೆ ಬೇರೆ ದಾರಿನೇ ಇರಲಿಲ್ಲ ದಿಪಿನ್. ನಾಡಿದ್ದು ನಿಶ್ಚಿತಾರ್ಥದ ಬಗ್ಗೆ ಅವರಿಗೆ ಮಾತೇ ಕೊಟ್ಬಿಟ್ಟಿದ್ದೆ. ಅಭಿಷೇಕ್ ಒಪ್ಪುವಂತೆ ಮಾಡಲು ಹೀಗೆ ಮಾಡಬೇಕಾಯ್ತು ಅಷ್ಟೇ ಅಂತ. ಸೋಮಶೇಖರ್ ಅವರ ಮಾತಿನಲ್ಲಿ ಅಥವಾ ಅವ್ರು ಹೇಳ್ತಿದ್ದಂಥ ಧ್ವನಿಯಲ್ಲಿ ಯಾವುದೇ ರೀತಿಯ ಪ್ರ ಒಂಥರ ಅಪರಾಧ ಪ್ರಜ್ಞೆ ಅನ್ನೋದಿಲ್ಲ. ಅರವಿಂದ್ ಸ್ತಬ್ಧನಾಗಿ ನಿಂತ್ಬಿಟ್ಟ. ಆದರೆ ಅಪ್ಪನ ಅನಾರೋಗ್ಯ ಕೇವಲ ಒಂದು ನಾಟಕವೇ? ತನ್ನ ತಮ್ಮನನ್ನು ಒಪ್ಪಿಸೋಕೆ ಇಷ್ಟೊಂದು ದೊಡ್ಡ ಮೋಸ ಮಾಡಿದ್ರೆ? ಮಾಸ್ಟರ್ ಹೇಳಿದ್ರಿಂದ ವೈದ್ಯಕೀಯ ನೀತಿ ನಿಯಮಗಳಿಗೆ ವಿರುದ್ಧವಾದ ವಿಷಯವನ್ನು ಅವರ ಮಕ್ಕಳಿಗೆ ಹೇಳಲು ನಾನು ಒಪ್ಕೊಂಡಿದ್ದು. ಮಾಸ್ಟರ್ ಅವರ ಮಾತುಗಳು ತಳ್ಳಿ ಹಾಕುವ ಶಕ್ತಿ ನನಗಿಲ್ಲ. ಅವರು ನನ್ನ ಶಿಕ್ಷಕರಾಗಿರೋದ್ರಿಂದ ಡಾಕ್ಟರ್ ದಿಪಿನ್ ಅವರು ಈ ಮಾತುಗಳ ಕಿವಿಗೆ ರಿಂಗಣಿಸ್ತಿದ್ದಾಗ ಅರವಿಂದ್ ದಿಗ್ಭ್ರಮೆಗೊಂಡು ಎಚ್ಚೆತ್ತ. ದಿಪಿನ್, ನನಗೆ ಬೇರೆ ದಾರಿ ಇಲ್ಲ, ನಾಡಿದ್ದು ಈ ಬಗ್ಗೆ ಒಂದು ನಿರ್ಧಾರ ತಗೊಳ್ತೀನಿ ಅಂತ ಅವರಿಗೆ ಭರವಸೆ ಕೊಟ್ಟ ಸೋಮಶೇಖರ ಮಾಸ್ಟರ್ ಯಾವುದೇ ಅಪರಾಧ ಪ್ರಜ್ಞೆ ಇಲ್ಲದೆ ಸ್ವರದಲ್ಲಿ ಹೇಳಿದ್ದ. ಆದರೆ ಇಷ್ಟೊಂದು ಹಠವೇಕೆ ಮಾಸ್ಟರ್? ಅಭಿಷೇಕ್ನನ್ನ ಅವನ ಪಾಡಿಗೆ ಬಿಡುವುದು ಒಳ್ಳೇದಲ್ವೇ? ದಿಪಿನ್ ಕೂಡ ವಿಸ್ಮಯದಿಂದನೇ ಕೇಳಿದ್ದ, ಪ್ರಶ್ನೆ ಮಾಡ್ದ. ಅಯ್ಯೋ ದಿಪಿನ್, ಒಬ್ಬಂಟಿಯಾಗಿ ಇಡೀ ಜೀವನ ಕಳೆಯಲು ಸಾಧ್ಯವೇ? ಏಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಒಬ್ಬ ಸಂಗಾತಿ ಅನ್ನೋದು ಬಹಳ ಮುಖ್ಯ. ಆಯ್ಕೆ ಬಗ್ಗೆ ಮಾತನಾಡದಿರುವುದು ತುಂಬ ಉತ್ತಮ. ಅವಳು ಶ್ಯಾಮಲಾಳ ಅಂದರೆ ಸಹೋದರ ಎಂದೇ ಇಂತಹ ಇಂತಹದ್ದೇ ಒಂದು ಆಯ್ಕೆ ಮಾಡಿಕೊಂಡಿದ್ದ.
ಉಳಿದದ್ದನ್ನು ಹೇಳುವ ಮೊದಲು ಸೋಮಶೇಖರ್ ಅವರು ಶ್ಯಾಮಲಾರನ್ನ ಸ್ಥಿರವಾಗಿ ನೋಡಿದರು. ಅವನು ತನ್ನ ಜೊತೆ ಕೆಲಸ ಮಾಡ್ತಿದ್ದಂತಹ ಆಂಗ್ಲೋ ಇಂಡಿಯನ್ ಹುಡುಗಿಯನ್ನು ಮದುವೆಯಾಗಿ ಕುಟುಂಬದವರೆಲ್ಲರೂ ತನ್ನನ್ನು ದ್ವೇಷಿಸುವಂತೆ ಮಾಡಿಕೊಂಡ. ಆಮೇಲೆ ಏನಾಯಿತು, ಅವರಿಬ್ಬರು ಎರಡು ವರ್ಷ ಕಾಲ ಜೊತೆಯಾಗಿ ಇರಲು ಕೂಡ ಸಾಧ್ಯವಾಗಲಿಲ್ಲ. ಅಂದರೆ ಇಂಡೋ ಅಂದರೆ ಬೇರೆ ಒಂದು ಹುಡುಗಿ ಆಗಿರೋದ್ರಿಂದ ಬಹಳ ಸುಂದರವಾಗಿದ್ಲು ನೋಡೋಕೆ, ಲುಕ್ ವೈಸ್, ಬಟ್ ಅವರಿಗೂ ಕನೆಕ್ಷನ್ ಇರಲಿಲ್ಲ ಅಷ್ಟೇ, ಪರಸ್ಪರ ಹೊಂದಾಣಿಕೆ ಆಗ್ತಿರ್ಲಿಲ್ಲ ಅಂತ ಹೇಳಿ ಬೇರೆಯಾದರು. ನನ್ನ ಮಗನ ಜೀವನದಲ್ಲಿ ಅಂತಹ ಪರಿಸ್ಥಿತಿ ಬರೋಕೆ ನಾನು ಬಿಡೋದಿಲ್ಲ. ಆತ ಆಕರ್ಷಣೆಯ ಬಗ್ಗೆ ಬಹಳ ಗಮನ ಇಟ್ಕೊಂಡಿದ್ದಾನೆ, ಅದು ತಪ್ಪು. ಆತನಿಗೆ ಈಗ ಗೊತ್ತಾಗಲ್ಲ ಎಂದು ಸೋಮಶೇಖರ್ ಕಟುವಾಗಿ ಹೇಳಿದ. ತನ್ನ ತಂದೆ ಮಾತನಾಡುತ್ತಿರುವುದು ಶ್ಯಾಮಪ್ರಸಾದ್ ಮಾವನ ಬಗ್ಗೆ ಎಂದು ಅರವಿಂದ್ಗೆ ತಕ್ಷಣ ಅರ್ಥವಾಗಿ, ಅವರು ಅಮ್ಮನ ತಮ್ಮ ಚಿಕ್ಕಪ್ಪನಾಗಿದ್ದರೂ ವಯಸ್ಸಿನ ವ್ಯತ್ಯಾಸ ಅಚ್ಚಿಲ್ಲದ ಕಾರಣ ಅಭಿಷೇಕ್ ಮತ್ತು ಅರವಿಂದ್ ಅವರಿಗೆ ಪ್ರಸಾದ್ ಜೊತೆ ಗೌರವವನ್ನು ಮೀರಿದ ಸ್ನೇಹ ಇತ್ತು. ಪ್ರಸಾದ್ ಮಾವ ಗೋವಾದಲ್ಲಿ ಬೀಚ್ ರೆಸ್ಟೋರೆಂಟ್ ನಡೆಸ್ತಾ ಇದ್ರು. ಅಲ್ಲಿ ಪರಿಚಯವಾದ ಆಂಗ್ಲೋ ಇಂಡಿಯನ್ ಹುಡುಗಿಯನ್ನ ಅವರು ಮದುವೆಯಾಗ್ತಾರೆ. ಅದು ಒಂದು ರೀತಿಯ ಪ್ರೀತಿ. ಆದರೆ ಆ ಮದುವೆ ವಿಚ್ಛೇದನದಿಂದ ಕೊನೆಗೊಳ್ಳುತ್ತೆ. ಬಹುಶಃ ಅಭಿಷೇಕ್ ಕೂಡ ಅಪ್ಪನಿಗೆ ಅವನು ಅಲ್ಲೇ ಇರೋದ್ರಿಂದ ಭಯಕ್ಕೆ ಇದೇ ಕಾರಣಕ್ಕೆ ಅರವಿಂದ್ಗೆ ಅರಿವ ಅರಿವಾಯಿತು, ಅವನು ಈ ರೀತಿಯ ಒಂದು ಕೆಲಸ ಮಾಡ್ಕೋಬಾರ್ದು ಅನ್ನೋದು ಅವ್ರ ಉದ್ದೇಶ ಅಂತ. ಬಹುಶಃ ಅವರ ಉದ್ದೇಶ ಏನೋ ತುಂಬ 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 ಒಳ್ಳೆಯದಾಗಿರ್ಬೋದು, ಆದರೆ ಹಿಡಿದ ದಾರಿ ಸರಿಯಾಗಿಲ್ಲ ಅಂತ ಅನ್ನಿಸ್ತು. ಕೋಣೆಯಲ್ಲಿ ಪ್ರವೇಶಿಸದೆ ಅರವಿಂದ್ ತಿರುಗಿ ಅಜಾರದ ಕುರ್ಚಿಯಲ್ಲಿ ಕುಳಿತಿದ್ದ. ಅಭಿಷೇಕ್ನತ್ತ ನೋಡಿದ್ದ. ಅಲ್ಲಿ ಸಂಪೂರ್ಣ ನಿರಾಸೆಗೊಂಡು ಸರ್ವಸ್ವವನ್ನು ಕಳೆದುಕೊಂಡವನಂತೆ ಕುಳಿತಿದ್ದ ತಮ್ಮನ ಸ್ಥಿತಿಯನ್ನು ಕಂಡು ಅರವಿಂದನ ಮನಸ್ಸು ಒಂದು ಕಡೆ ದುಃಖದ ಸಮುದ್ರ ಆಗೋಯಿತು. ಅರವಿಂದನ್ನ ಎಲ್ಲಕ್ಕಿಂತ ಹೆಚ್ಚಾಗಿ ಸಮಾಧಾನಗೊಳಿಸಿದ್ದು ಏನೆಂದರೆ, ತಂದೆ ತನ್ನ ಮಕ್ಕಳನ್ನು ನಂಬಿಸಲು ಹೂಡಿದ ಈ ಸಂಚಿನಲ್ಲಿ ಅಮ್ಮನೂ ಭಾಗಿಯಾಗಿದ್ರು ಎಂಬುದು. ಅಭಿಷೇಕ್ ಬಳಿ ಹೋಗಿ ಎಲ್ಲವನ್ನ ಬಹಿರಂಗಪಡಿಸಬೇಕೆನ್ನುವಂತಹ ಒಂದು ಆಸೆ ತುಂಬಿದ್ರು ಕೂಡ ಆತ ಆ ಮನೆಯ ಒಬ್ಬ ದೊಡ್ಡ ಹಿರಿಯ ಮಗನಾಗಿ ಹಿರಿಯರು ಮಾಡಿರುವಂತಹ ಈ ಕೆಲಸವನ್ನು ಹಾಳು ಮಾಡೋಕ್ಕೆ ಮನಸ್ಸು ಹೇಗೆ ಬರುತ್ತೆ? ಅರವಿಂದ್ ಮರುಕ್ಷಣವೇ ಮನಸ್ಸು ಬದಲಾಯಿಸ್ತು. ಈಗಾಗಲೇ ದುಃಖ ನಿರಾಶೆಯಿಂದ ಸಮತೋಲನ ಕಳೆದುಕೊಂಡಿರೋನು, ತಂದೆಗೆ ಆರೋಗ್ಯ ಕೆಟ್ಟಿದೆ ಅಂದಮೇಲೆ ಇಷ್ಟು ಕೋಪ ಮಾಡ್ಕೊಂಡಿರೋನು, ಈ ಸತ್ಯ ತಿಳಿದ್ರೆ ಅವನು ಹೇಗೆ ಪ್ರತಿಕ್ರಿಯಿಸ್ತಾನೆ ಹೇಳೋಕೆ ಸಾಧ್ಯವೇ ಇಲ್ಲ. ಆ ಭಾರವನ್ನು ತಾನು ಹೊರೋಕೆ ಸಾಧ್ಯನೇ ಇಲ್ಲ ಅಂತ ತೀವ್ರ ಕೋಪದಲ್ಲಿ ಅವನು ನೀಡುವ ಪ್ರತಿಕ್ರಿಯೆ ಕುಟುಂಬದ ಸಂಬಂಧಗಳನ್ನು ಶಾಶ್ವತವಾಗಿ ನಾಶ ಮಾಡ್ಬೋದು. ಅಪ್ಪನ ಈ ಸ್ಥಿತಿ ನಿಜವಾಗ್ಬೋದು ಎಂಬ ಭಯ ಅರವಿಂದನ ದುರ್ಬಲಗೊಳಿಸ್ತು. ಅಮ್ಮ ಬಾಗಿಲು ಪ್ರೀತಿಯ ಮೃದು ಧ್ವನಿ ಕೇಳಿ ಅಡುಗೆ ಮನೆಯಲ್ಲಿ ಕೆಲಸದಲ್ಲಿದ್ದ ಕಾಂತಮ್ಮ ತಿರುಗಿ ನೋಡಿದ್ರು. ಪ್ರೀತಿ, ನಿನ್ನ ಓದು ಮುಗೀತೆ, ಬಂದು ನನಗೆ ಸ್ವಲ್ಪ ಸಹಾಯ ಮಾಡು, ಅಪ್ಪ ಊಟ ಮಾಡುವ ಸಮಯ ಆಯಿತು, ಕಾಂತಮ್ಮ ನಗುತ್ತಾ ಹೇಳಿದರು.
ದೋಸೆಗಾಗಿ ಹರಿತಾ ಇದ್ದಂತಹ ತೆಂಗಿನ ಹಾಲನ್ನು ಪ್ರೀತಿಗೆ ನೀಡಿ ಗ್ಯಾಸ್ ಸ್ಟವ್ ಮೇಲಿದ್ದ ಫ್ಯಾನ್ಗೆ ಹಿಟ್ಟು ಹಾಕಿ ಕಾಂತಮ್ಮ ದೋಸೆ ಮಾಡೋಕೆ ಅಂತ ಹೇಳಿಬಿಟ್ಟು ಆರಂಭ ಮಾಡಿಬಿಟ್ರು. ಘಮ ಘಮ ಅನ್ನೋ ಸುವಾಸನೆ ಇಡೀ ಮನೆಯೆಲ್ಲ ಹರಡಿತ್ತು. ಅಮ್ಮ, ನಿನಗೊಂದು ವಿಷಯ ಹೇಳಬೇಕು. ಪ್ರೀತಿ ಅಡುಗೆ ಮನೆಯ ಕಟ್ಟೆ ಮೇಲೆ ಕುಳಿತುಕೊಳ್ಳಲು ಅವಳು ನಗುತ್ತಲೇ ಹೇಳಿದ್ರು. ಕಾಂತಮ್ಮ ಅವಳನ್ನ ಸೂಕ್ಷ್ಮವಾಗಿಯೇ ನೋಡಿದ್ರು. ಅವಳ ಕಣ್ಣುಗಳು ತೇವವಾಗಿದ್ವು ಮತ್ತು ಮುಖದಲ್ಲಿ ಅಸಹನೀಯ ದುಃಖವಿತ್ತು. ನಾಡಿದ್ದು ನಿಶ್ಚಿತಾರ್ಥ ನಡೆಯಬೇಕಿರುವ ಹುಡುಗಿಯಲ್ಲಿ ಇರಬೇಕಾದಂತಹ ಯಾವುದೇ ಉತ್ಸಾಹ, ಒಂದು ಕಳೆ ಮಗಳಲ್ಲಿ ಕಾಣ್ತಾ ಇಲ್ಲ ಎಂಬುದು ಕಾಂತಮ್ಮನಿಗೆ ಬೇಗನೆ ಅರ್ಥ ಆಯಿತು. ತಕ್ಷಣ ನನಗೆ ಮದುವೆ ಬೇಡ ಪ್ರೀತಿ ಇದ್ದಕ್ಕಿದ್ದಂತೆ ಹೇಳಿದಾಗ ಕಾಂತಮ್ಮನಿಗೆ ಗಾಬರಿ ಆಗೋಯ್ತು. ಯಾಕೆ, ಈಗೇನಾಯಿತು? ಒಳಗೆದ್ದ ಒಳಗೆ ಎದ್ದ ಆತಂಕವನ್ನು ಬದಿಗಿಟ್ಟು ಕಾಂತಮ್ಮ ಕೇಳಿದ್ರು. ಅವರಿಗೆ ನಾನು ಇಷ್ಟ ಇಲ್ಲಮ್ಮ. ಪ್ರೀತಿಯ ಧ್ವನಿ ಸಣ್ಣದಾಯಿತು. ನಿನಗೆ ಇಷ್ಟವಿಲ್ಲದಿದ್ದರೂ ಅವನು ಮದುವೆಗೆ ಒಪ್ಕೊಂಡನಲ್ವೇ? ಆ ಹುಡುಗ ತನ್ನ ತಂದೆಗೆ ಕರೆ ಕೊಡಿ ಕರೆ ಮಾಡಿ ನಾಡಿದ್ದು ನಿಶ್ಚಿತಾರ್ಥ ಮಾಡೋಣ ಅಂತ ಹೇಳಿದ್ದು ನಿನಗೆ ಕೇಳಿಸ್ಲಿಲ್ವೇ? ಕಾಂತಮ್ಮ ಸ್ವಲ್ಪ ಕೋಪದಿಂದಲೇ ಕೇಳಿದರು. ಗೊತ್ತಿಲ್ಲ ಅಮ್ಮ ನನಗೆ, ಆದರೆ ಅವ್ರಿಗೆ ನಾನಿಷ್ಟ ಇಲ್ಲ ಅನ್ನೋದು ಮಾತ್ರ ಖಚಿತ. ಅವರು ನನ್ನ ಮುಖದ ಮುಂದೆಯೇ ನೇರವಾಗಿ ಹೇಳಿದ್ದಾರೆ. ಪ್ರೀತಿಯ ಧ್ವನಿಯಲ್ಲಿ ಆತ್ಮದ್ವೇಷ ತುಂಬಿತ್ತು. ಪ್ರೀತಿ, ನೀನು ಸುಮ್ಮನೆ ಇಲ್ಲಿ ಕತೆ ಕಟ್ಟೋಕೆ ಬರಬೇಡ. ಅಂತಹದ್ದೇನೂ ಆಗೋದಿಲ್ಲ. ನನ್ನ ಮಗಳು ಸುಂದರಿ, ಬುದ್ಧಿವಂತೆ. ನಿನ್ನಲ್ಲಿ ಇಷ್ಟವಾಗದಿರಲು ಅವರಿಗೇನಿದೆ? ಶಾಂತಮ್ಮ ಅಲ್ಲ ಕಾಂತಮ್ಮ ಲಘುವಾಗಿ ಕೇಳಿದರು. ನಿಜ ಹೇಳಬೇಕು ಅಂದರೆ ಪ್ರೀತಿ, ನನಗೆ ನಿನ್ನ ಮೇಲೆ ಅಂಥ ಇಷ್ಟ ಏನಿಲ್ಲ. ನನ್ನ ಕಲ್ಪನೆಯಲ್ಲಿ ನಿನ್ನಂತಹ ಹುಡುಗಿ ಇರಲಿಲ್ಲ. ನಾನು ಮದುವೆಯಾಗೋ ಹುಡುಗಿ ತುಂಬ ಸ್ವಲ್ಪ ಹೈಟ್ ಇರಬೇಕು, ಮೈ ಬಣ್ಣ ಚೆನ್ನಾಗಿರಬೇಕು, ಸ್ಟೈಲಿಶ್ ಆಗಿರಬೇಕು, ಮಾಡ್ರನ್ ಆಗಿರಬೇಕು, ಅದು ಇದು ಅಂತ ಹೇಳಿ ಅಂದು ಮಧ್ಯಾಹ್ನ ಅಭಿಷೇಕ್ ಹೇಳಿದ ಮಾತುಗಳು ಪ್ರೀತಿಯ ಕಿವಿಯಲ್ಲಿ ಮತ್ತೆ ಗುನುಗಿದ್ವು. ಅಯ್ಯೋ ಅಮ್ಮ, ನಾನು ನಿನಗೆ ಸತ್ಯವನ್ನೇ ಹೇಳ್ತಾ ಇದ್ದೀನಮ್ಮ. ಪ್ರೀತಿ ಮಾತು ಮುಗಿಸುವ ಮುನ್ನವೇ ಕಾಂತಮ್ಮ ಕೋಪದಿಂದ ಅವಳ ಬಳಿನೇ ಬಂದ್ಬಿಟ್ರು. ಅವರಿಗಾಗಲೇ ಮೊದಲೇ ತುಂಬ ಮೊದಲೇ ಮನೆಗೆ ಗಂಡುಗಳು ಬರ್ತಾ ಇಲ್ಲ, ಬಂದವರು ಒಪ್ಕೊಳ್ಳೋದಿಲ್ಲ. ಇದು ಹೇಗೋ ಒಪ್ಕೊಂಡಿದ್ದೆ, ತನ್ನ ಮಗಳ ಜೀವನವನ್ನು ಕಟ್ಟಬೇಕನ್ನೋ ಆಸೆ. ಈಗ ನೀನು ಇದರ ಬಗ್ಗೆ ಒಂದೇ ಒಂದು ಮಾತಾಡಿದ್ರು ಅಷ್ಟೇ, ಆಡಬೇಡ. ಮದುವೆ ಅಪ್ಪ ನಿರ್ಧಾರ, ಅವರು ಹೇಗಾದರೂ ಅದನ್ನು ಮಾಡಿಯೇ ತಿರ್ತಾರೆ, ಅರ್ಥವಾಯ್ತಾ? ತುಂಬ ಕೋಪ ಮುಖದಲ್ಲಿ. ನೋಡು, ನಿನ್ನ ತಂದೆ ನಮ್ಮಿಬ್ಬರಿಗಾಗಿ ಎಷ್ಟು ಕಷ್ಟಪಡ್ತಿದ್ದಾರೆ. ತಮ್ಮ ಸ್ವಂತ ಮಕ್ಕಳೇ ದ್ವೇಷಿಸಿದ್ರೂ ನಮಗಾಗಿ ಇಲ್ಲಿ ಒಂದು ಮನೆ ಖರೀದಿಸಿ ನಮ್ಮನ್ನು ಇಲ್ಲಿ ಇರಿಸಿದ್ದಾರೆ. ಕಾಂತಮ್ಮನ ಧ್ವನಿಯಲ್ಲಿ ಮಾಧವರಾವ್ ಬಗ್ಗೆ ಇದ್ದ ಅತೀವವಾದ ಗೌರವವನ್ನು ಪ್ರೀತಿ ಅಸಹಾಯಕಳಾಗಿ ನೋಡಿದ್ಲು.
ಇಲ್ಲಿ ಮನೆ ಕೊಟ್ಟಿರುವುದು ಅವ್ರ ಔದಾರ್ಯ ಅಲ್ಲ, ಬದಲಾಗಿ ಅದು ನಮ್ಮ ಹಕ್ಕು ಮತ್ತು ಅವ್ರ ಕರ್ತವ್ಯ ಎಂದು ಅಮ್ಮನಿಗೆ ಅರ್ಥ ಮಾಡಿಸುವ ಪ್ರೀತಿ ಬಯಸಿದ್ರೂ ಅದು ಎಂದಿಗೂ ಸಾಧ್ಯವಿಲ್ಲ ಎಂದು ಅವಳಿಗೆ ತಿಳಿದಿತ್ತು. ತಾಯಿಯ ಮನಸ್ಸಿನಲ್ಲಿ ಅವರು ಇನ್ನೂ ಪಾಲ್ಕಡ್ನ ಮಾಧವರಾವ್ ಅವರ ಮನೆಯ ಕೇವಲ ಒಬ್ಬ ಸೇವಕಿ. ವರ್ಷಗಳ ಹಿಂದೆ ಮನು ಮತ್ತು ಯಾ ಮಾಯಾರನ್ನು ನೋಡಿಕೊಳ್ಳಲು ತಮಿಳುನಾಡಿನಿಂದ ಬಂದಿದ್ದ ಆ ಕೆಲಸದಾಕೆಯ ಮನಸ್ಥಿತಿಯಿಂದ ಅಮ್ಮ ಅಂತೂ ಇಷ್ಟು ವರ್ಷಗಳಾದರೂ ಒಂದು ಇಂಚು ಕದಲಿಲ್ಲ. ಕಾಂತಿ ಅಜಾರದಿಂದ ಮಾಧವರಾವ್ ಅವರ ಧ್ವನಿ ಕೇಳಿದಾಗ ಕಾಂತಮ್ಮ ಸ್ಟವ್ ಆಫ್ ಮಾಡಿ ಅಲ್ಲಿಗೆ ಓಡ್ತಾರೆ. ಯಾಕೆ ಕರೆದ್ರಿ ಎಂದು ತಲೆ ತಗ್ಗಿಸಿ ವಿನಯದಿಂದ ಕೇಳುತ್ತಾ ಸೋಫಾದಲ್ಲಿ ಕುಳಿತಿದ್ದ ಅವರ ಬಳಿ ನಿಂತರು. ಊಟಕ್ಕೆ ಸಮಯ ಆಯ್ತಲ್ವೇ, ನಾನು ಊಟ ಮುಗಿಸಿ ಮನೆಗೆ ಹೋಗಬೇಕು, ಮಾಧವರಾವ್ ಆತುರದಿಂದ ಕೇಳಿದ್ದು. ಹಾಂ, ಈಗಲೇ ತರ್ತೇನೆ, ಸಾಂಬಾರ್ಗೆ ಒಗ್ಗರಣೆ ಆಗಬೇಕಷ್ಟೆ ಅಂತ ಹೇಳಿ ಕಾಂತಮ್ಮ ಹೇಳಿದರು. ಹೌದಾ, ಪ್ಲೀಸ್ ಬೇಗ ಬೇಗ ಮಾಡು. ಅಜಿತ್ ಮತ್ತು ಮಾಯಾ ಅಲ್ಲಿ ಕಾಯ್ತಾ ಇರ್ತಾರೆ. ಇಂದು ರಾತ್ರಿ ನಾನು ಅಲ್ಲಿಗೆ ಹೋಗಿ ಮಕ್ಕಳ ಜೊತೆ ಊಟ ಮಾಡದಿದ್ರೆ ಅವರು ಕೋಪ ಮಾಡ್ಕೊಬಿಡ್ತಾರೆ ಅಂತ ಹೇಳ್ತಾರೆ. ಮಾಧವರಾವ್ ಬೇಸರದಿಂದ ಹೇಳಿದರು. ಗಂಡ ಹೆಂಡತಿಯೋ ಅಥವಾ ಮಾಲೀಕ ಕೆಲಸದಾಕೆಯೋ ಪ್ರೀತಿಗಿನೇ ಸಂಶಯ ಬಂದ್ಬಿಡಿತು. ತನ್ನ ತಾಯಿಯೊಂದಿಗೆ ಮಾತನಾಡುವ ತಂದೆಯ ತಂದೆಯ ಮುಖದಲ್ಲಿ ಆಜ್ಞಾಪಿಸುವ ಭಾವವೇ ಹೊರತು ಪ್ರೀತಿ ಅಥವಾ ಗೌರವವನ್ನು ಅವಳು ಎಂದೂ ಕೂಡ ಇಷ್ಟು ವರ್ಷಗಳಲ್ಲಿ ನೋಡಲಿಲ್ಲ. ಪುಟ್ಟಿ, ಪ್ರೀತಿ, ಇಲ್ಲಿ ಬಾಮ್ಮ, ಮಾಧವರಾವ್ ಪ್ರೀತಿಯಿಂದ ಕರೆದಾಗ ಪ್ರೀತಿ ಯಾವುದೋ ಲೋಕದಲ್ಲಿದ್ದವಳಂತೆ ಎಚ್ಚೆತ್ತು ಅವರ ಬಳಿ ಓಡ್ ಹೋಗ್ತಾಳೆ. ನಾಳೆ ನಾವು ಪಾಲ್ಕಡ್ವರೆಗೂ ಹೋಗಬೇಕು. ನಾನೇ ಮನು ಮತ್ತು ಮಾಯಾಗೆ ನಿಶ್ಚಿತಾರ್ಥದ ವಿಷಯ ಕೂಡ ತಿಳಿಸ್ಬೇಕು. ನಮ್ಮ ಅಜ್ಜಿಯ ಆಶೀರ್ವಾದವನ್ನು ಪಡಿಬೇಕು, ಮಾಧವರಾವ್ ನಗುತ್ತಾ ಹೇಳಿದರು. ನನ್ನನ್ನು ಸ್ವೀಕರಿಸದ, ನನ್ನನ್ನು ತಮ್ಮಲ್ಲಿ ಒಬ್ಬಳಾಗಿ ಕಾಣದ, ಎಂದೂ ಕಾಣದ ಜನರಿಗೆ ನಾನ್ಯಾಕೆ ಈ ಗೌರವ ಕೊಡಬೇಕು ಎಂಬ ಪ್ರಶ್ನೆ ಪ್ರೀತಿಯ ಮನಸ್ಸಿನಲ್ಲಿ ಮೂಡ್ತು. ನಾನು ಅದು ಪ್ರೀತಿ ಏನೋ ಹೇಳೋಕೆ ಹೊರಡ್ತಾಳೆ. ಕಾಂತಮ್ಮನ ಉಗ್ರ ನೋಟ ಅವಳನ್ನು ಮಾತನಾಡದ ಹಾಗೆ ತಡೆದು ಬಿಡುತ್ತೆ. ನೀನು ನಿನ್ನ ತಂದೆಯ ವಿರುದ್ಧ ಮಾತನಾಡುವಷ್ಟು ದೊಡ್ಡವಳಾಗಿಲ್ಲ ಎಂಬ ಎಚ್ಚರಿಕೆ ಅಮ್ಮನ ಕಣ್ಣಲ್ಲಿತ್ತು. ಪಾಲ್ಕಡ್ ಟೆಂಬರ್ ಮಾಲೀಕ ಮಾಧವರಾವ್ ಅವರ ಮಗಳಾಗಿದ್ದರೂ ಒಬ್ಬ ಕೆಲಸದಾಕೆಯ ಮಗಳಾಗಿಯೇ ಸೀಮಿತಗೊಳ್ಳಬೇಕಾದ ಹುಡುಗಿಯ ಅಸಹಾಯಕತೆ ಅವಳನ್ನು ಆವರಿಸಿತು. ಅದಕ್ಕೆಲ್ಲ ಕಾರಣ ಆಕೆಯ ತಾಯಿ ಕಾಂತಮ್ಮ. ಕಥಾಭಾಗ ಮುಂದುವರಿಯುತ್ತೆ. ಧನ್ಯವಾದ. ಮೆಂಬರ್ಶಿಪ್ ತಗೊಂಡಿರೋ ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದ ಧನ್ಯವಾದಗಳು. ಇಪ್ಪತ್ನಾಲ್ಕು ಗಂಟೆ ಮುಂಚೆ ನಿಮಗೆ ಕತೆ ಸಿಗುತ್ತೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ಳಿ.